ಇನ್ನು ಇದೀಗ ಬಂದಂಥ ದೊಡ್ಡ ಅತಿ ದೊಡ್ಡ ಆಘಾತದ ಮತ್ತು ನೋವಿನ ಸುದ್ದಿ ಅಂತ ಹೇಳ್ಬೋದು. ಹೌದು, ಇಡೀ ಚಿತ್ರರಂಗಕ್ಕೆ ಒಂದು ಬ ಸಿರಿ ಭರ ಸಿಡಿಲು ಬಡಿಯುವಂಥ ಸುದ್ದಿ. ಹೌದು, ನಟಿ ನಟ ರವಿಚಂದ್ರನ್ ಅವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಇದು ಕೇವಲ ಕನ್ನಡ ಚಿತ್ರಕ್ಕೆ ಮಾತ್ರ ಸೀಮಿತವಲ್ಲ, ತಮಿಳು, ತೆಲುಗು, ಮಲಯಾಳಂ ಮತ್ತು ಹಿಂದಿಯಲ್ಲಿ ಕೂಡ ಸೀಮಿತವಾಗಿದೆ. ಇನ್ನು ತಮಿಳಿನಲ್ಲಿ ಖ್ಯಾತ ಹೆಸರು ಪಡೆದಂಥ ರವಿಚಂದ್ರನ್ ಅವರು ಅಂದರೆ ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಮತ್ತು ನಟನಾಗಿ ನಟನಾಗಿ ಸುಮಾರು ಎಪ್ಪತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸುತ್ತಿದ್ದರು. ನಿರ್ದೇಶಕರಾಗಿ ಸುಮಾರು ಮೂವತ್ತಕ್ಕೂ ಅಧಿಕ ಸಿನಿಮಾ, ನಿರ್ಮಾಪಕರಾಗಿ ಇಪ್ಪತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯ ಮಾಡಿದ್ದಾರೆ. ಮತ್ತು ಇವರೇ ಸಾಕಷ್ಟು ನಟ ನಟಿಯರು ಕೂಡ ಇದು ಕೂಡ ಮಾಡಿಕೊಟ್ಟಿದ್ದಾರೆ. ಇನ್ನು ಅರುಣಾಚಲಂ ಸಿನಿಮಾ, ನೀವು ರಜನಿಕಾಂತ್ ಅರುಣಾಚಲಂ ಸಿನಿಮಾ ನೋಡಿರ್ತೀರ, ರಮ್ಯಾ ಕೃಷ್ಣ ಅವ್ರದ್ದು. ಇನ್ನು ಆ ಸಿನಿಮಾದಲ್ಲಿ ಕೂಡ ಇವರು ನಿರ್ಮಾಪಕರಾಗಿ ಮತ್ತು ರಜನಿಕಾಂತ್ ಅವ್ರ ತಂದೆಯ ಪಾತ್ರದಲ್ಲಿ ಅರುಣಾಚಲಂ ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ಈ ಸಿನಿಮಾ ಅತಿ ದೊಡ್ಡ ಮಟ್ಟಿಗೆ ಆ ಕಾಲದಲ್ಲಿ ಬ್ರೇಕ್ ತಂದು ಕೊಡುತ್ತೆ ಎರಡು ಸಾವಿರದ ಐದರಲ್ಲೇ. ಸದ್ಯ ತೀವ್ರದ ಬಹು ಅಂಗಾಂಗ ವೈಫಲ್ಯದಿಂದ ಬಳಲುತ್ತಿದ್ದಂಥ ನಟ ರವಿಚಂದ್ರನ್ ಅವರು ಇಂದು ಮುಂಜಾನೆ ಐದು ಮೂವತ್ತರ ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರುವಂಥದ್ದು. ತಮಿಳುನಾಡಿನ ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ ಇದು ಕೊನೆಯುಸಿರೆಳೆದಿದ್ದಾರೆ ಅರವತ್ತ ಐದನೇ ವಯಸ್ಸಿನಲ್ಲಿ.